ನಮಸ್ತೆ ನನ್ನ ಪ್ರಿಯ ಕನ್ನಡಿಗರೇ, ಇವತ್ತಿನ ದಿನ ನಂದು ಭಾನುವಾರವಾಗಿದ್ದ ದಿನ ಇದು. ಭಾನುವಾರ ಬಂದ ತಕ್ಷಣ ಮನೆಯಲ್ಲಿ ತುಂಬಾ ಕೆಲಸ, ಯಾಕಂದರೆ ವಾರದಲ್ಲೆಲ್ಲ ಬಿಟ್ಟೋಗಿದ್ದು ವಾರದಲ್ಲೊಮ್ಮೆ ನಾನೆಲ್ಲನೂ ಕ್ಲೀನ್ ಮಾಡ್ಕೊತೀನಿ. ನೋಡಿ, ಗೇಟಿಗೆಲ್ಲ ನನ್ನ ಮಗಳು ತುಂಬ ಗೀಚ್ಬಿಟ್ಟಿದ್ಲು, ಎಲ್ಲ ಕ್ಲೀನ್ ಮಾಡಿಕೊಂಡು ಕಿಟಕಿಯೆಲ್ಲ ಒರೆಸ್ಕೊಂಡು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಗೆ ಬಂದ ತಕ್ಷಣ ಇವತ್ತು ಚಿಂತುಗೆ ಪನ್ನೀರ್ ಗ್ರೇವಿ ಬೇಕು ಅಂತ ಅಂದ್ಲು. ಹಂಗಾಗಿ ಚಪಾತಿ ಹಿಟ್ಟು ಕಲಿಸ್ಕೊಂಡು ಮತ್ತು ಪನ್ನೀರು ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನೇ ಸ್ವಲ್ಪ ಕಟ್ ಮಾಡಿಕೊಂಡು ಸ್ಲೈಸ್ ಥರ, ಅವಳಿಗೆ ಚಿಕ್ಕ ಚಿಕ್ಕದಿದ್ದರೆ ಇಷ್ಟ ಆಗಲ್ಲ, ಸ್ವಲ್ಪ ದೊಡ್ಡದೇ ಇರಬೇಕು ಅವಳಿಗೆ. ಹಾಗಾಗಿ ದೊಡ್ಡದೆಲ್ಲ ಪೀಸ್ ಥರ ಕಟ್ ಮಾಡಿಕೊಂಡು ಕ್ಯೂಬ್ ಥರ ಮಾಡಿ ಇಟ್ಟು ಆದಮೇಲೆ ಒಂದೊಂದೇ ಮಾಡಿದೆ. ಅದು ಫುಲ್ಲು ಇಟ್ಟು ಸುಮ್ಮನೆ ಇದ್ದಾಗೆ ಯಾಕೆ ಎಲ್ಲ ಅಂತಂದು ಕಟ್ ಮಾಡಿ ಇಟ್ಕೊಂಡ್ಬಿಟ್ಟೆ. ಯಾಕಂದರೆ ಸ್ವಲ್ಪ ಇಟ್ಟಷ್ಟು ಸ್ವಲ್ಪ ಹುಳಿ ಆಗಿಬಿಡುತ್ತೆ ಅದು. ಮತ್ತು ಒಂದು ಬೌಲಲ್ಲಿ ಅದನ್ನು ಹಾಕ್ಕೊಂಡು ಖಾರದ ಪುಡಿ ಹಾಕಿ ಇದಕ್ಕೆ ಸಾಲ್ಟ್ ಹಾಕಿ ನಾನು ಸ್ವಲ್ಪ ತಿಡ್ಕೊಂಡೆ. ನೀವು ಮೊಸರಿದ್ರೆ ಮೊಸರನ್ನ ಯೂಸ್ ಮಾಡಿಕೊಂಡು ಮಾಡಿ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನು ಆಮೇಲೆ ಮತ್ತೆ ಬೆಣ್ಣೆ ಹಾಕಿ ಒಂದು ಬಾಣಲೆಯಲ್ಲಿ ಅದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಈ ಮನೇಲಿ ಏನಿದೆಯೋ ಅದನ್ನೇ ಮಾಡೋದು ಬೆಟರು. ಒಬ್ಬೊಬ್ರು ಅಂಗಡಿ ಶಾಪ್ ಮಾತ್ರ ಸಿಗೋದಿಲ್ಲ, ಹಂಗಾಗಿ ಮಾಡೋದು ಬೆಟರ್. ಮತ್ತೆ ಎಲ್ಲಿ ಹೋಗಿ ತರಬೇಕು ಅನ್ನೋ ಬೇಜಾರಲ್ಲಿ ಮನೆಯಲ್ಲಿ ಏನಿದೆ ಅದನ್ನೇ ಮಾಡಬೇಕು. ಆಮೇಲೆ ಈರುಳ್ಳಿ ಟೊಮೊಟೊನ ಚೆನ್ನಾಗಿ ಹೆಚ್ಕೊಳಕ್ಕೆ ಟ್ರೈ ಮಾಡಿದೆ, ತೊಳೆದು ಹೆಚ್ಕೊಂಡೆ. ಹೆಚ್ಕೊಂಡು ಎಲ್ಲನೂ ಉದ್ದುದ್ದ ಹೆಚ್ಕೊಂಡ್ರು ನಡೆಯುತ್ತೆ, ಯಾಕಂದರೆ ನಾವು ಅದನ್ನು ಗ್ರೈಂಡ್ ಮಾಡ್ತೀವಲ್ಲ, ಹಂಗಾಗಿ ಅದು ಫುಲ್ಲು ನೈಸ್ ಆಗಬೇಕು. ಹಂಗಾಗಿ ನಾವು ದೊಡ್ಡಕ್ಕೆ ಹೆಚ್ಕೊಂಡ್ರು ನಡೆಯುತ್ತೆ. ಮತ್ತು ಅದೇ ಬಾಣಲೆಯಲ್ಲೇ ಸ್ವಲ್ಪ ಎಣ್ಣೆ ಬೆಣ್ಣೆನ ಸ್ವಲ್ಪ ಹಾಕಿ ಈರುಳ್ಳಿನ ಹಾಕಿ ಉದ್ದುದ್ದ ಹೆಚ್ಚಿರೋಂಥ ಈರುಳ್ಳಿನ ಸ್ವಲ್ಪ ಕೆಂಪಾಗೋ ಥರ ಹುರ್ಕೊಳ್ಳಿ. ಅದಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕಿ, ಜೀರಿಗೆ ಆದಮೇಲೆ ಚಕ್ಕೆ, ಏಲಕ್ಕಿ ಮತ್ತು ಲವಂಗ ಒಂದೆರಡನ್ನು ಹಾಕಿ ನಾನು ರುಬ್ಬಿಕೊಂಡೆ. ಬೇರೆಯವ್ರು ಏನು ಮಾಡ್ತಾರೆ ಅಂದರೆ, ಒಬ್ರೊಬ್ರು ಒಂದೊಂದು ಥರ ಅಡುಗೆ ಇರ್ತವೆ. ಒಗ್ಗರಣೆಗೆ ಸಹ ಚಕ್ಕೆ ಲವಂಗನ ಹಾಕಿಬಿಟ್ಟು ಆಮೇಲೆ ಮಸಾಲೆನ ಹಾಕ್ತಾರೆ. ಬಟ್ ಅದು ಬಾಯಿಗೆ ಬಾಯಿಗೆ ಸಿಗುತ್ತೆ ನನ್ನ ಮಕ್ಕಳಿಗೆ ಅಂತ ಹೇಳಿ ನಾನು ಅಷ್ಟನ್ನು ರುಬ್ಕೊಂಡೆ. ನಮ್ಮ ಮನೇಲಿ ನಮ್ಮ ಮನೆಯವ್ರು ಪನ್ನೀರ್ ತಿನ್ನಲ್ಲ, ಹಂಗಾಗಿ ಮಕ್ಕಳಿಗೋಸ್ಕರ ಮಾಡ್ತಾಯಿದ್ದೆ ಅಂತ ಸ್ವಲ್ಪನೇ ನಾನು ಮಸಾಲೆ ಹಾಕಿ ಸ್ವಲ್ಪ ಪನ್ನೀರ್ ಹಾಕ್ಕೊಂಡೆ. ಅಂದರೆ ಪನ್ನೀರ್ ಜಾಸ್ತಿ ಇರಲಿ, ಮಸಾಲೆ ಸ್ವಲ್ಪ ಕಮ್ಮಿ ಇದ್ದರೆ ತಿಂತಾರೆ ಅಂತ ಅಂದ್ಕೊಂಡು ಆ ಮಸಾಲೆ ರುಬ್ಬಿದ್ನೆಲ್ಲ ಹಾಕಿ ಒಗ್ಗರಣೆಗೆ ಇರು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ರುಬ್ಬಿದ ಮಿಶ್ರಣ ಹಾಕಿ ಸ್ವಲ್ಪ ಖಾರದ ಪುಡಿ, ಉಪ್ಪು ಮತ್ತು ಗರಂ ಮಸಾಲ ಅವನ್ನೆಲ್ಲ ಹಾಕಿಬಿಟ್ಟು ಒಂದು ಐದು ಎರಡು ನಿಮಿಷ ಬಿಟ್ಬಿಡ್ಬೇಕು ಅದನ್ನು. ಆಮೇಲೆ ಅದು ಕುದಿಯೋ ಟೈಮಲ್ಲಿ ಕಸ್ತೂರಿ ಮೇಥಿನೇ ಹಾಕಿ ನಾವು ಹುರಿದಿಟ್ಕೊಂಡಿದ್ವಲ್ಲ, ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ವಲ್ಲ ಪನ್ನೀರನ್ನ, ಅದನ್ನು ಹಾಕಿಬಿಟ್ರು ಎಲ್ಲ ಸ್ವಲ್ಪ ಮಿಕ್ಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಗ್ರೇವಿ. ಆಮೇಲೆ ನನ್ನ ಮಗಳಿಗೆ ಅದೇ ಥರ ಕೊಟ್ಟರೆ ಸುಮ್ಮನೆ ತಿನ್ನಲ್ಲ ಅವಳು, ಸ್ವಲ್ಪ ಸ್ಮೈಲಿ ಎಲ್ಲ ಬಿಡಿಸ್ಕೊಡ್ಬೇಕು. ಅದಕ್ಕೆ ಆ ಸ್ಮೈಲಿ ಎಲ್ಲ ಬಿಡಿಸಿ ಅದಕ್ಕೆ ಚಪಾತಿನೂ ಮತ್ತು ಪನ್ನೀರ್ ಗ್ರೇವಿಲ್ಲ ಹಾಕ್ಕೊಟ್ವಿ. ಇದು ತುಂಬಾ ಸಖತ್ತಾಗಿ ಬಂದಿತ್ತು. ಇನ್ನು ಆಮೇಲೆ ಗೊತ್ತಲ್ಲ, ನಮ್ಮ ಮಹಿಳೆಯರಿಗೆಲ್ಲ ಅಡುಗೆ ಮಾಡಿದ ಮೇಲೆ ಪಾತ್ರೆಗಳು ಬೀಳೋದು, ಮತ್ತು ಪಾತ್ರೆನೆಲ್ಲ ಕ್ಲೀನಾಗಿ ತೊಳೆದಿಟ್ಟು ಅಡುಗೆ ಮನೆಯೆಲ್ಲ ನೀಟಾಗಿ ಮಾಡಿ.
ಇನ್ನು ಮತ್ತೆ ದೇವ್ರ ಮನೆಗೆ ಹೋಗಿ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅಲ್ಲಿ ಪೂಜೆ ಮಾಡಿಕೊಂಡು ಮಗಳನ್ನ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋದೆ. ಇವಾಗ ಗಣಪತಿ ಹಬ್ಬ ಬಂತಲ್ವ, ಹಂಗಾದ್ರೆ ಪ್ರಾಕ್ಟೀಸ್ ಇತ್ತು ನನ್ನ ದೊಡ್ಡ ಮಗಳದ್ದು. ಬೆಳಗ್ಗೆ ಒಂದು ಸಲ ಪ್ರಾಕ್ಟೀಸ್ ಮತ್ತು ಸಾಯಂಕಾಲ ಪ್ರಾಕ್ಟೀಸ್ ಇತ್ತು. ಹಂಗಾಗಿ ಮತ್ತೆ ಅವಳನ್ನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ನಮ್ಮ ಚಿಂತುಗೆ ಸಂಡೇ ಸಂಡೇ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕು. ಅವಳು ಯಾವಾಗ ಮೈಂಡ್ ಫ್ರೀ ಆಗಿರುತ್ತೆ, ಮೈಂಡ್ ಫ್ರೆಶ್ ಆಗುತ್ತೆ. ನಾನು ಮಗಳೇ ಅಂತಲ್ಲ, ಎಲ್ಲ ಮಕ್ಕಳು ಸಹ ಅಷ್ಟೇ. ಯಾಕಂದರೆ ಅವರಿಗೂ ಒಂಥರ ವಾರದಲ್ಲಿ ಫುಲ್ಲು ವರ್ಕೆಲ್ಲ ಮಾಡಿ ಅವರು ಮೈಂಡ್ ಫ್ರೀ ಆಗಿರಲ್ಲ. ಹಂಗಾಗಿ ಅವ್ರನ್ನ ಸ್ವಲ್ಪ ಆಟ ಆಡೋಕ್ಕೆ ಬಿಟ್ಟರೆ ತುಂಬ ಖುಷಿಯಲ್ಲಿ ಆಟ ಆಡ್ತಾರೆ. ಹಂಗಾಗಿ ಅವ್ರ ಜೊತೆಗೆ ನಾನು ಯಾವಾಗ್ಲೂ ಸಂಡೇ ಟೈಮ್ ಕಳೀತೀನಿ. ನಾನು ಇರೋದಿಲ್ವಲ್ಲ ಹಂಗೆ. ಇವತ್ತಿನ ದಿನ ಊಟ ಆಟ ಎಲ್ಲ ಮುಗೀತು. ಈಗ ಈ ದಿನ ಈ ಥರ ಇತ್ತು. ಶುಭವಾಗಲಿ.